Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ನಾನಿವತ್ತು KSRTCಯಲ್ಲಿ ಚಾಲಕ ಅಥವಾ ಚಾಲಕ ನಿರ್ವಾಹಕರಾಗಲು ಬಯಸೋರಿಗೆ ಒಂದು ಸುವರ್ಣಾವಕಾಶ ಇರುತ್ತೆ. KSRTCಯಲ್ಲಿ ಚಾಲಕರಾಗಬೇಕೆಂದರೆ ಅಲ್ಲಿನ ಚಾಲಕ ಪರೀಕ್ಷೆಯಲ್ಲಿ ಪಾಸಾಗಬೇಕು. ಅದನ್ನು ಟ್ರ್ಯಾಕ್ ಟೆಸ್ಟ್ ಅಂತ ಕರೀತಾರೆ. ಅದರಲ್ಲಿ 8 ಮಾರ್ಗ, ಎಸ್ ರಿವರ್ಸ್, ಎಲ್ ರಿವರ್ಸ್ ಹಾಗೂ ಅಪ್ ಹಿಲ್ ಮುಂತಾದ ಟೆಸ್ಟ್ ಮಾಡ್ತಾರೆ. ಅದರಲ್ಲಿ ಉತ್ತಮ ಅಂಕ ಗಳಿಸುವವರಿಗೆ ಉದ್ಯೋಗ ಸಿಗುತ್ತದೆ. ಈ ಟ್ರ್ಯಾಕ್ ಟೆಸ್ಟ್ ಹೇಗೆ ಮಾಡಬೇಕು ಎಂಬುದರ ಬಗ್ಗೆ ಒಂದು ತರಬೇತಿ ಇದೆ. ಹೊರಗೆ ಖಾಸಗಿಯವರು ಕೂಡ ಇದರ ತರಬೇತಿ ಶಾಲೆಗಳನ್ನ ಕೂಡ ನಡೆಸ್ತಾ ಇದ್ದಾರೆ. ಆದರೆ KSRTCಯಲ್ಲೇ ಈ ಟ್ರ್ಯಾಕ್ ಟೆಸ್ಟ್ ತರಬೇತಿ ಸಹ ನೀಡ್ತಾ ಇದ್ದಾರೆ. ಅದಕ್ಕೆ ಇಂತಿಷ್ಟು ಅಂತ ಹೇಳಿ ಫೀಸ್ನ ಇಟ್ಟಿದ್ದಾರೆ. ಅದರ ಬಗ್ಗೆ ನಾನು ಈಗ ನಿಮಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಅಂದರೆ KSRTC training test ತಗೋಬೇಕು ಅಂದರೆ ಅದಕ್ಕೆ ಫೀಸ್ ಎಷ್ಟು ಅಂತ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಮತ್ತು ಅದು ಪ್ಲೇಸ್ ಕೂಡ ಎಲ್ಲಿ ಬರುತ್ತೆ ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ಮಂಡ್ಯ ಜಿಲ್ಲೆಯ ಮಳವಳ್ಳಿಯಲ್ಲಿ ಸುಲ್ತಾನ್ ರಸ್ತೆ ಬರುತ್ತೆ. KSRTCಯ ತರಬೇತಿ ಸಂಸ್ಥೆ ಸುಲ್ತಾನ್ ರೋಡಲ್ಲಿ ಈ ತರಬೇತಿ ಸಂಸ್ಥೆ ಇದೆ. ಮತ್ತು ಅಲ್ಲಿ ಚಾಲಕರಾಗಿ ಬಯಸುವವರಿಗೆ ಟ್ರ್ಯಾಕ್ ಟೆಸ್ಟ್ ಕೂಡ ತರಬೇತಿನ ಕೊಡ್ತಾ ಇದ್ದಾರೆ. 6 ದಿನಗಳ ಕಾಲ ತರಬೇತಿ ಇರುತ್ತೆ. ವಸತಿ ಹಾಗೂ ಊಟ ಸಹಿತ ಸೇರಿ 5040 ಪ್ಲಸ್ GST ಅಂದರೆ ಒಟ್ಟು 5947 ರೂಪಾಯಿ ಆಗುತ್ತೆ ಟೋಟಲ್ ಆಗಿ. ಮತ್ತು 6 ದಿನಗಳ ತರಬೇತಿ ಇನ್ನೊಂದಿರುತ್ತೆ. ಇದಕ್ಕೆ ವಸತಿ ಇರಲ್ಲ. ಬೆಳಗ್ಗೆ ಮತ್ತು ಬೆಳಗಿನ ತಿಂಡಿ ಹಾಗೂ ಮಧ್ಯಾಹ್ನದ ಊಟ ಮಾತ್ರ ಸೇರಿಕೊಂಡಿರುತ್ತೆ. ಇದಕ್ಕೆ 4200 ರೂಪಾಯಿ ಆಗ್ತದೆ. ಎರಡು ರೀತಿಯ ಅವಕಾಶ ಈ ಚಾಲನೆಯ ತರಬೇತಿ ಪಡೆಯುವ ಯಾರಿಗೆ ಆಸಕ್ತಿ ಇರುತ್ತೆ, ಪಡೆದುಕೊಳ್ಳುವಂಥವ್ರಿಗೆ ಯಾರು ಆಸಕ್ತಿ ಇರ್ತಾರೆ ಅವರು ಈ ಅವಕಾಶವನ್ನು ಸದುಪಯೋಗ ಮಾಡ್ಕೋಬೇಕು ಅಂತ ಈಗಾಗಲೇ 2020ರಲ್ಲಿ KSRTCಯಲ್ಲಿ ಉದ್ಯೋಗಕ್ಕಾಗಿ ಅರ್ಜಿ ಸಲ್ಲಿಸಿ ಇಂಟರ್ವ್ಯೂಗೆ ಕಾಯ್ತಾ ಇರೋರಿಗಂತೂ ಇದು ಒಳ್ಳೆಯ ಸುವರ್ಣಾವಕಾಶ ಆಗಿರುತ್ತೆ. ಇಂಟರ್ವ್ಯೂಗೆ ಮುಂಚೆ ಈ ರೀತಿ ತರಬೇತಿ ಪಡ್ಕೊಂಡಿದ್ರೆ ಇಂಟರ್ವ್ಯೂನ ನೀವು ಚೆನ್ನಾಗಿ ಮಾಡಬಹುದು. ಮತ್ತು ಚಾಲಕರಾಗಿ ಬಯಸೋರಿಗೆ ಈ ಅವಕಾಶವನ್ನು ಮಿಸ್ ಮಾಡ್ಕೊಳ್ಳದೆ ಉಪಯೋಗ ಮಾಡ್ಕೋಬಹುದು ಅಂತೇಳಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಮುಂದೆ ನಾನು ಮತ್ತೆ KSRTC ಬಗ್ಗೆ ಇನ್ನೇನಾದರೂ ಹೆಚ್ಚಿನ ಮಾಹಿತಿ ಇತ್ತು ಅಂದರೆ ಮತ್ತೆ ನನ್ನ ಚಾನಲ್ನಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಯಾರೆಲ್ಲ ಹೊಸದಾಗಿ ನೋಡ್ತೀರಾ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ಈ ವಿಡಿಯೋನ ದಯವಿಟ್ಟು ಚಾಲಕರಾಗ ಬಯಸುವಂಥ ಫ್ರೆಂಡ್ಸ್ಗಳಿಗೆ, ಫ್ಯಾಮಿಲಿಗೆ ದಯವಿಟ್ಟು ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take.